ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಆತ್ಮೀಯ ನನ್ನ ಸ್ನೇಹಿತರೆ, ನಾವೆಲ್ಲರೂ ಕೂಡ ನಮ್ಮ ಹಕ್ಕನ್ನು ಚಲಾಯಿಸಿದ್ದೇವೆ. ಮತವನ್ನು ನಾವು ಚಲಾಯಿಸಿ ಇದೀಗ ಒಂದು ತಿಂಗಳ ಹತ್ರ ಹತ್ರ ಆಗ್ತಾ ಬಂತು. ನಾವು ಹಾಕಿದಂತಹ ಮತದ ರಿಸಲ್ಟ್ ಇನ್ನೇನು ಕೆಲವು ಕ್ಷಣಗಳಲ್ಲಿ ನಮ್ಮ ಮುಂದೆ ಬರಲಿದೆ. ಯಾವ ಪಕ್ಷ ಅಧಿಕಾರಕ್ಕೆ ಬರಬೇಕು ಎಂಬಂತಹ ಎಲ್ಲರ ಮನಸ್ಸಿನಲ್ಲಿ ಇರ್ಬೋದು, ಯಾವ ಪಕ್ಷ ಬಂದರೆ ಉತ್ತಮ ಎಂಬುದು. ಹಲವಾರು ಪಕ್ಷಗಳು, ಹಲವಾರು ಜನ ಎಲೆಕ್ಷನ್ಗೆ ನಿಂತಿದ್ದಾರೆ. ಅದರಲ್ಲಿ ನಮಗೆ ಬೇಕಾದವರನ್ನು ನಾವು ಆಯ್ಕೆ ಮಾಡಿದ್ದೇವೆ. ಆದರೆ ಸ್ನೇಹಿತರೆ, ನಾವು ಆಯ್ಕೆ ಮಾಡುವಂತಹ ನಮಗೆ ಬೇಕಾದಂತಹ ಆಡಳಿತ ಇಲ್ಲಿ ಸೌಹಾರ್ದತೆಯಲ್ಲಿ ಎಲ್ಲ ಮತದ ಹಾಕಿದಂತಹ ಎಲ್ಲರನ್ನ ಜಾತಿ ಭೇದವಿಲ್ಲದೆ ಸೌಹಾರ್ದತೆಯಲ್ಲಿ ಒಗ್ಗೂಡಿಸುವಂತಹ ಒಂದು ಪಕ್ಷವನ್ನವಾಗಿದೆ ನಾವು ಅಧಿಕಾರಕ್ಕೆ ತರಬೇಕಾಗಿದ್ದು. ಸ್ನೇಹಿತರೆ, ನಾವು ಒಂದು ಧರ್ಮದ ಆಧಾರಿತವಾಗಿ ಅಥವಾ ಆ ಧರ್ಮವನ್ನು ತರಲಿಕ್ಕೋಸ್ಕರವಾಗಿ ಆ ಒಂದು ನಿಟ್ಟಿನಲ್ಲಿ ನಾವು ಮತವನ್ನು ಹಾಕಬಾರ್ದು. ನಾವು ಮತ ಹಾಕಿದಂತಹ ನಿಷ್ಕಳಂಕವಾದಂತಹ ಜನಸೇವೆ ಮಾಡುವಂತಹ, ನಮ್ಮ ಈ ಭಾರತ ದೇಶಕ್ಕಾಗಿ ಸೌಹಾರ್ದತೆಯನ್ನು ತರುವಂತಹ ಒಬ್ಬ ವ್ಯಕ್ತಿಯನ್ನು ನಾವು ಆಯ್ಕೆ ಮಾಡಬೇಕು. ಅಂಥ ವ್ಯಕ್ತಿ ನಮಗೆ ಇನ್ನು ಮುಂದೆ ಕಾಲದಲ್ಲಿ ಬಂದು ನಮ್ಮೊಂದಿಗೆ ನಮಗೆ ಆಡಳಿತ ನಡೆಸಲಿ ಎಂಬಂತಹ ಪ್ರತಿಯೊಬ್ಬರ ಆಶಯವಾಗಿದೆ. ಇಲ್ಲಿ ಗ್ಯಾರಂಟಿಗಳು ಅಥವಾ ಒಂದು ಧರ್ಮದ ಆಧಾರಿತ ಮಾಡಿ ಒಂದು ಧರ್ಮವನ್ನು ಇಲ್ಲಿ ನಾವು ರೂಪಿಸ್ತೇವೆ ಎಂಬಂತಹ ಆ ಧರ್ಮದ ಒಂದು ಭವನವನ್ನೇ ಇಲ್ಲಿ ಕಟ್ಟುತ್ತೇವೆ ಹೆಸರನ್ನು ಹೇಳಿ ಹಲವಾರು ಜನ ಮತಯಾಚನೆ ಮಾಡಿರ್ಬೋದು. ಅಂಥವರನ್ನು ನಾವು ಆಯ್ಕೆ ಮಾಡುವುದಲ್ಲ. ಯೋಗ್ಯರಿಲ್ಲರಿಗೆ ನಮ್ಮ ಮತವನ್ನು ನೀಡಬಾರ್ದು. ನಾವು ಮತ ಹಾಕಿದಂತಹ ಎಲ್ಲರೂ ಕೂಡ ಮತ ಹಾಕಿದ್ದೀರಾ, ಯೋಗ್ಯರನ್ನೇ ನೋಡಿ ಮತ ಹಾಕಿರ್ಬೋದು, ಯೋಗ್ಯವಾದ ಪಕ್ಷಕ್ಕೆ ಮತ ಹಾಕಿರ್ಬೋದು ಎಂದು ನಾನು ಭಾವಿಸ್ತೇನೆ. ಆದರೂ ಕೂಡ ಮತ ಎಲ್ಲ ಮತ ಹಾಕಿ ದಿನ ಕಳೆದಿದೆ. ಇನ್ನು ಮತದ ರಿಸಲ್ಟ್ ಮಾತ್ರ ಬರಲಿಕ್ಕೆ ಬಾಕಿ ಇರುವುದು. ಇಲ್ಲಿ ಪರಸ್ಪರ ಪ್ರೀತಿಯನ್ನು ಹಂಚುವಂತಹ ಒಂದು ಜನನಾಯಕ ನಮಗೆ ಬೇಕಾಗಿದ್ದಾರೆ. ಅಂತ ನಾಯಕ ಬರಲಿಕ್ಕೋಸ್ಕರ ನಾವೆಲ್ಲರೂ ಕಾದು ಕೂತ್ಕೊಳ್ಳೋಣ. ಇಷ್ಟವರೆಗೆ ಬಂದಂಥ ಪರಿಸ್ಥಿತಿ ಇನ್ನು ನಮಗೆ ಮುಂದಿನ ದಿನಗಳಲ್ಲಿ ಬರಬಾರ್ದು. ಎಲ್ಲ ಪರಸ್ಪರ ಎಲ್ಲ ಜಾತಿಯವರು ಒಗ್ಗೂಟದಲ್ಲಿ ಸೌಹಾರ್ದತೆಯಲ್ಲಿ ಬಾಳುವಂತಹ ಒಂದು ಆಡಳಿತ ನಮಗೆಲ್ಲರಿಗೂ ಬರಬೇಕು. ಆ ಒಂದು ಭಾವನೆ ನಮಗೆಲ್ಲರಿಗೂ ಇರಬೇಕು.
ಯಾವುದೇ ಒಂದು ಯಾರ ಮಾತಿಗೆ ನಾವು ಕಿವಿ ಕೊಡದೆ ಪರಸ್ಪರ ಸ್ನೇಹದಲ್ಲಿದ್ದಂತಹ, ಸೌಹಾರ್ದತೆಯಲ್ಲಿದ್ದಂತಹ, ಅಣ್ಣ ತಮ್ಮಂದಿರಂತ ಬೆಳೆದಂತಹ ನಮ್ಮ ನಡುವಲ್ಲಿ ಕಚ್ಚಾಟ ತರುವಂತಹ ಅಂಥ ಅಧಿಕಾರಿಗಳ, ಅಂಥ ರಾಜಕೀಯದ ಜನಸೇವೆ, ಅಂಥ ಜನರನ್ನು ಆಯ್ಕೆ ಮಾಡದೆ ಜನರಿಗಾಗಿ, ಜನರಿಗೋಸ್ಕರ ಜನಸೇವೆ ಮಾಡುವಂತಹ ಪ್ರತಿಯೊಬ್ಬನನ್ನು ಆಯ್ಕೆ ಮಾಡೋಣ ಅಂತ ಹೇಳುತ್ತಾ, ನನ್ನ ಚಾನಲನ್ನು ಪ್ರಥಮ ಬಾರಿ ಯಾರಾದರೂ ವೀಕ್ಷಣೆ ಮಾಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೊಡಿ, ಶೇರ್ ಮಾಡಿ. ಯಾಕಂದರೆ ನಾನು ಇನ್ನು ಮುಂದೆ ಮಾಡುವಂಥ ಎಲ್ಲ ವೀಡಿಯೋಸ್ಗಳ ನಿಮಗೆ ವೀಕ್ಷಣೆ ಮಾಡಲಿಕ್ಕೋಸ್ಕರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿದವರಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ಯಾಮಿಲಿ ಗ್ರೂಪ್ಗೆ ಎಲ್ಲದಕ್ಕೂ ಕೂಡ ಇದನ್ನು ಫಾರ್ವರ್ಡ್ ಮಾಡಿ. ಇದೇ ರೀತಿ ನಿಮ್ಮ ಸಹಾಯ ಸಹಕಾರವನ್ನು ನಾನು ಅಪೇಕ್ಷಿಸುತ್ತಾ, ನಿಮ್ಮ ಎಲ್ಲ ಪ್ರೀತಿಯ ಸ್ನೇಹವನ್ನು ನಾನು ಅಪೇಕ್ಷಿಸುತ್ತಾ, ನನ್ನ ಪ್ರಯತ್ನ ನಿಮ್ಮ ಸಹಕಾರ. Namma Sandesha YouTube channel subscribe ಮಾಡಿ.